Hi friends, welcome to tanu swayam aduge vlogs. ಎಲ್ಲರೂ ಹೆಂಗಿದ್ದೀರಿ? ಇವತ್ತಿನ ದಿನ ನೋಡ್ರಿ, ಈವ್ನಿಂಗ್ ಕುಕ್ಕಿಂಗ್ ರುಟೀನನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಈವ್ನಿಂಗ್ ಕುಕ್ಕಿಂಗ್ ಮಾಡೋದ್ರ ಜೊತೆಗೆ ನಾನು ಆ ಸ್ಟೋರಿ ಲಾಸ್ಟ್ ಏನು ಸ್ಟೋರಿ ಹೇಳತ್ತಿದ್ನಲ್ಲ, ಪಾರ್ಟ್ 1 ಪಾರ್ಟ್ 2 ಆಗಿ ಸ್ಟೋರಿ ಕಂಟಿನ್ಯೂ ಮಾಡ್ತೀನಿ. ಇದು 5th R 6th part ಅಂತ ಹೇಳ್ಬೋದು. ಇವತ್ತಿನ ಡಿನ್ನರ್ ಮೆನ್ಯೂ ಏನಂತ ಹೇಳ್ಬಿಡ್ತೀನಿ. ನಾನಿವತ್ತು ಅಡುಗೆಗೆ ಹೀರಿಕಾಯಿ ಸಾರು, ಆಮೇಲೆ ಬೀಟ್ರೂಟ್ ಪಲ್ಯ ಮಾಡಾಕತ್ತೀನಿ, ಜೊತೆಗೆ ಜೋಳದ ರೊಟ್ಟಿ, ರೈಸ್. ಇದು ನಮ್ದು ಇವತ್ತಿನ ಊಟದ ಮೆನ್ಯೂ. ಅದಕ್ಕೆ ನಾನು ರೆಡಿ ಮಾಡ್ಕೊಳತ್ತೀನಿ. ಅದನ್ನು ಶೂಟ್ ಮಾಡ್ಕೊತ ನಿಮಗೆ ಜೊತೆಗೆ ನಾನು ಸ್ಟೋರಿನ ಕಂಟಿನ್ಯೂ ಮಾಡ್ತೀನಿ. ಸೊ ನೋಡ್ರಿ, ಸ್ಟೋರಿ ಭಾಳ ತ್ರಾಸಾಗಕತ್ತಿದ್ರಿ ಯಾರಿಗಾರು ನೋಡೋಕೆ, ದಯವಿಟ್ಟು ನೋಡೋಕೆ ಹೋಗ್ಬೇಡ್ರಿ. ಸಾಕಷ್ಟು ಜನ ನನ್ನ ಇಷ್ಟಪಟ್ಟು ನೋಡೋರು ಸಾಕಷ್ಟು ಜನ ಅದಾರ ಸೋಷಿಯಲ್ ಮೀಡಿಯಾ ಒಳಗೆ. ಯಾರಾದರೂ ತ್ರಾಸ ಪಟ್ಕೊಂಡು ನೋಡಾಕತ್ತೀರ ದಯವಿಟ್ಟು ನೋಡಬೇಡ್ರಿ. ಇಷ್ಟ ಇದ್ದರೆ ನೋಡಿರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿರಿ. ಇಷ್ಟ ಆಗೋರು ಸಾಕಷ್ಟು ಜನ ಇರ್ತಾರೆ, ಅವ್ರದ್ದು ವ್ಲಾಗ್ಸನ್ನು ನೋಡಿರಿ ಅಥವಾ ಫಾಲೋ ಮಾಡಿರಿ. ತ್ರಾಸ ಪಟ್ಕೊಂಡು ನೋಡಿಕೊಂಡು ಕೂತ್ಕೊಳ್ಳೋಕೆ ಹೋಗ್ಬೇಡ್ರಿ ದಯವಿಟ್ಟು. ನಾನು ನಿಮಗೋಸ್ಕರ, ತ್ರಾಸ ಪಟ್ಕೊಳ್ಳೋರ್ಗೋಸ್ಕರ ನಾನು ಇಲ್ಲಿ ವ್ಲಾಗ್ ಮಾಡಾಕತ್ತಿಲ್ಲ, ನನ್ನ ಜೀವನನೂ ಮಾಡಾಕತ್ತಿಲ್ಲ. ಸೊ ನಾನಿಲ್ಲಿ ನನಗೋಸ್ಕರ ನನ್ನ ಜೀವನ ನಾನು ಮಾಡಾಕತ್ತೀನಿ. ಬೇರೆ ಯಾರನ್ನೂ ಇಂಟರ್ಫಿಯರ್ ಆಗಿಲ್ಲ ಇಲ್ಲಿ. ನನ್ನ ಲೈಫ್ ಒಳಗೆ ನಾನು ಅಷ್ಟೇ ಅದೀನಿ. ನಾನು ನನ್ನ ಫ್ರೆಂಡ್ ಲೈಫ್ ಸ್ಟೋರಿಯನ್ನು ಇಲ್ಲಿ ನಾನು ಶೇರ್ ಮಾಡ್ಕೊಳಕತ್ತೀನಿ. ಜಾಸ್ತಿ ತ್ರಾಸಾಗತ್ತವ್ರು ಜಾಸ್ತಿ ಯಾರೂ ನೋಡೋಕೆ ಹೋಗ್ಬೇಡ್ರಿ ದಯವಿಟ್ಟು. ಸೊ ನೋಡಿರಿ, ಪಾರ್ಟ್ 6 ಆಗಿ ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಲೈಫ್ ಸ್ಟೋರಿನ ಶೇರ್ ಮಾಡ್ಕೊಳಕತ್ತೀನಿ. ಲಾಸ್ಟ್ ವ್ಲಾಗನ್ನು ನೀವು ನೋಡಿದ್ರೆ ಎಲ್ಲಿವರೆಗೂ ಬಂದೈತೆ ಅನ್ನೋದು ನಿಮ್ಗೆ ಗೊತ್ತಿರ್ತೈತಿ. ಈಗ ನೋಡಿಲ್ಲ ಅಂದ್ರೆ ಅದನ್ನು ನೋಡಿರಿ, ಇದನ್ನು ನೋಡಾದ್ಮೇಲೆ. ಸೊ ಮನೆಗೆ ಬಂದಾದಮೇಲೆ ರುಟೀನಾಗಿ ಅವರು ಹೊರಗಡೆ ಹೋಗಿ ಬರ್ತಾರೆ, ಎಲ್ಲೋ ಬೇರೆ ಕಡೆ ಊರಿಗೆ ಹೋಗಿ ಬಂದಾದಮೇಲೆ ರುಟೀನ್ ಫಾಲೋ ಮಾಡ್ತಾರೆ. ಅದೇ ಹೇಳಿದ್ನಲ್ಲ, ಯಾವುದೇ ಹುಡುಗಿ ಆಗಲಿ ಮದುವೆ ಮಾಡ್ಕೊಂಡು ಬಂದ ತಕ್ಷಣ ತನ್ನ ಮನ್ಯಾಗ ಭಾರಿ ಒಳ್ಳೆ ಆಡಂಬರದಿಂದ ಬೆಳೆದು ಹುಟ್ಟಿ ಬೆಳೆದು ಏನು ಕೆಲಸ ಮಾಡ್ಲಂಗೆ ಕುಂತರು ಗಂಡನ ಮನೆಗೆ ಹೋಗಾದ್ಮೇಲೆ ಸುಮ್ಮನೆ ಕುತ್ಕೊಳ್ಳೋಂಗಿಲ್ಲ. ಯಾವ ಹೆಣ್ಮಕ್ಳಾದರೂ ಅಷ್ಟು ಕಾಮನ್ ಸೆನ್ಸ್ ಇರ್ತೈತಿ, ಅಷ್ಟು ಕಾಮನ್ ಸೆನ್ಸ್ ಇಲ್ಲದೆ ಏನು ಬೆಳೆಸಿರಂಗಿಲ್ಲ. ಒಂದು ಜಾಯಿಂಟ್ ಫ್ಯಾಮ್ಲಿಯಿಂದ ಹೋಗಿರ್ತಾಳ ಆಕಿ ಹುಡುಗಿ. Joint family, full joint family ಇರ್ತೈತಿ. ಜಾಯಿಂಟ್ ಫ್ಯಾಮ್ಲಿ ಹೆಂಗಿರ್ತೈತಿ ಅನ್ನೋದು ಆಕಿಗೆ ಎಲ್ಲ ಪರಿಕಲ್ಪನೆ ಇರ್ತೈತಿ. ಅಂಥ ಫ್ಯಾಮ್ಲಿ ಒಳಗೆ ಎಲ್ಲ ನೋಡಿರ್ತಾಳೆ ಆಕಿ, ಎಲ್ಲ ಥರ ಬುದ್ಧಿಗಳನ್ನು ನೋಡಿರ್ತಾಳೆ. ನೋಡಿ ಈಗ ಗಂಡನ ಮನೆಗೆ ಹೋದ ತಕ್ಷಣ ಏನೂ ಬರಂಗಿಲ್ಲ ಅಂತಂದು ನಾಟಕ ಮಾಡ್ಕೊಂಡು ಏನೂ ಬರಂಗಿಲ್ಲ ಅಂತಂದು ಸುಮ್ಮನೆ ಕೂತ್ಕೊಳ್ಳೋರು ಈಗಿನ ಕಾಲದಾಗ ಎಷ್ಟೋ ಹುಡುಗಿಯರು. ಎಲ್ಲ ಬರ್ತಿದ್ರು ಏನು ಬರಂಗಿಲ್ಲ ಅಂತಂದು ಅಂದ್ಕೊಂಡು ಸುಮ್ಮನೆ ಕೂತ್ಕೊತಾರೆ. ಅಂಥದ್ರೊಳಗೆ ಎಲ್ಲ ಏನು ಬರದೇ ಇದ್ದರೂ ಕಲ್ಕೊಂಡು ಮಾಡುವಂಥ ಮನಸ್ಥಿತಿ ಇರುವಂಥ ಹುಡುಗಿ ಎಲ್ಲ ತನಗೇನು ಬರ್ತೈತೆ ಅದು ಮಾಡ್ಕೊಂಡು ಹೋಗ್ತಾಳೆ. ಸೊ ಇವಾಗ ಮನೆ ಜವಾಬ್ದಾರಿ, ಮನೆ ಹಿರಿಯತನ ಎಲ್ಲ ಏನಿರ್ತೈತಲ್ಲ ಅತ್ತೆ ಕೈಯೊಳಗೆ ಇರಲಿ, ಏನು ಪ್ರಾಬ್ಲಮ್ ಇಲ್ಲ, ಅತ್ತೆ ಕೈಯೊಳಗೆ ಇರಲಿ, ಏನು ತೊಂದರೆ ಇಲ್ಲ. ಬಟ್ ತಂದು ಹಾಕೋದು ಮಾಡೋದು, ಏನೇ ಒಂದು ಸಕ್ಕರೆ ಖಾಲಿ ಆದರೂ ಹೋಗಿ ಅವರ ತರಬೇಕು. ಬೇರೆ ಯಾರಿಗೂ ಅಲ್ಲಿ ಅವಕಾಶ ಇಲ್ಲ, ಯಾರೂ ಹೋಗಿ ತರೋಂಗಿಲ್ಲ.
ಸಕ್ಕರೆ ಖಾಲಿ ಆದರೂ ಹೋಗಿ ತಂದ ಆದಮೇಲೆನ, ಅವ್ರು ಹೋಗಿ ತಂದಾದಮೇಲೆ ಮುಂದಿನ ಕೆಲಸಗಳು, ತರಕಾರಿ ಆಗಲಿ ಎಲ್ಲ A to Z ration ಆಗಲಿ ಎಲ್ಲವೂ ಬರ್ತಿರ್ತೈತಿ. ರೇಷನ್ಗೆ ಅಂತ ಇವಳ ಗಂಡ ಏನಿರ್ತಲ್ಲ ಅವನು ಹೋಗುವಂಥ ಕಂಪ್ನಿ ಒಳಗೆ ಒಂದು ಕೂಪನ್ಸ್ ಅಂತ ರೇಷನ್ಗೆ ಅಂಥೇಳಿ ಒಂದು ಕೂಪನ್ಸ್ ಅಂಥೇಳಿ ಕೊಡ್ತಿರ್ತಾರಲ್ಲ, ಆ ಥರ ಕೊಡ್ತಿರ್ತಾರೆ ಇವನಿಗೂ. ಅದನ್ನು ಸೀದಾ ತಂದು ಅವ್ರ ಅಮ್ಮನ ಕೈಯೊಳಗೆ ಕೊಡ್ತಿರ್ತಾರೆ. ಅದರಿಂದ ರೇಷನ್ ಹೋಗ್ತಿರ್ತೈತೆ ಮನೇದು, ನೋ ಪ್ರಾಬ್ಲಮ್. ರೇಷನ್ ಎಲ್ಲ ರೇಷನ್ ಖರ್ಚು ಉಳಿತಲ್ಲ, ಮನೆಗೆ ಒಂದು ರೇಷನ್ ಖರ್ಚಿಗಾಗಿ ಕಂಪ್ನಿಯಿಂದ ಕೊಟ್ಟರೆ ಒಳ್ಳೇದಲ್ಲ, ಅದರಿಂದ ಏನು ಪ್ರಾಬ್ಲಮ್ ಇಲ್ಲ, ಒಂದೇನೋ ಉಳಿತಾಯ ಆತಲ್ಲ, ಆ ಥರ ಫೆಸಿಲಿಟಿ ಆ ಕಂಪನಿಯಿಂದ ಇರ್ತೈತಿ. ತೊಂದರೆ ಇಲ್ಲ, ತಂದು ಇಡ್ತಿರ್ತಾರೆ, ಲಿಮಿಟೆಡ್ ಐಟಮ್ಸು. ಇದಾದಮೇಲೆ ಹಿಂಗೆ ನಡಿತೈತಿ. ತರಕಾರಿ ಒಂದು ಏನಾದರೂ ತರಕಾರಿ ಖಾಲಿ ಆದರೂ ಅವ್ರ ಅತ್ತೆಯೇ ಹೋಗಿ ತಂದು ಹಾಕ್ಬೇಕು, ಮನೆಗೆ ತರಬೇಕು. ಬೇರೆ ಯಾರೂ ತರೋ ಹಾಗಿಲ್ಲ, ಅಂದ್ರೆ ಹೊರಗೆ ಹೋಗೋಂಗೆ ಇಲ್ಲಲ್ಲ ಯಾರು ಬೇರೆಯವರು. ಇವರು ಗಂಡ ಹೆಂಡತಿ ಹೊಸದಾಗಿ ಮದುವೆ ಆಗಿರ್ತಾರೆ, ಅವಾಗ ಅವಾಗ ಹೊರಗೆ ಹೋಗ್ತಿರ್ತಾರೆ. ಗಂಡ ಆಫೀಸ್ನಾಗ ಬೆಳಗ್ಗೆಯಿಂದ ಹಿಡಿದು ಸಾಯಂಕಾಲವರೆಗೂ ದುಡಿದು ಬಂದಿರ್ತಾನೆ. ಇಲ್ಲಿ ಮನ್ಯಾಗ ಈಕಿನೂ ಗಂಡನಿಗಾಗಿ ಕಾಯ್ತಿರ್ತಾಳೆ. ಮದ್ವೆ ಮಾಡ್ಕೊಳ್ಳೋದು ಯಾರಿಗೋಸ್ಕರ ಹೇಳ್ರಿ? ಅತ್ತಿ ಮಾವನ ಜೊತೆ ಸಂಸಾರ ಮಾಡೋಕ್ಕಲ್ಲ, ಅತ್ತಿ ಮಾವನ ಜೊತೆ ಅಥವಾ ನಾದಿನಿ ಜೊತೆ ಸಂಸಾರ ಜೀವನ ಮಾಡೋಕ್ಕಲ್ಲ. ಜಾಯಿಂಟಾಗಿ ಅದಾರ ಅಂದಮೇಲೆ ಅವ್ರ ಜೊತೆ ಇರಬೇಕಾಗ್ತೈತಿ. ಬಟ್ ಜೀವನ ಮಾಡೋದು ಅವಳು ಪೂರ್ತಿಯಾಗಿ ಅವಳ ಮನಸ್ಸಿರೋದು ಗಂಡನ ಮೇಲೆ. ತನ್ನ ಗಂಡನಿಗೋಸ್ಕರ ಬಂದಿರ್ತಾಳೆ ಮನೆ ಬಿಟ್ಟು. ಅವನು ದಾರಿ ಕಾಯ್ಕೋತ ಕೂತ್ಕೊಂಡು ಅವ್ನು ಬರೋ ತನಕ ವೇಟ್ ಮಾಡಿ ಪೂರ್ತಿ ದಿನ ಅವನಿಗೋಸ್ಕರ ಕಾದಿರ್ತಾಳೆ. ಅವನು ಆಫೀಸಿಂದ ಬಂದ ತಕ್ಷಣ ಹೆಂಡ್ತಿನೆಲ್ಲಾದರೂ ಹೊರಗೆ ಕರ್ಕೊಂಡು ಹೋಗ್ಬೇಕು, ಇವಾಗ ಹೊಸದಾಗಿ ಮದುವೆ ಆಗೀವಿ, ಎಲ್ಲಾದರೂ ಹೋಗಿ ಸುತ್ತಾಡಿ ಬರ್ಬೇಕು ಅನ್ನೋದು ಯಾರಿಗೇ ಆಗಲಿ ಹೊಸದಾಗಿ ಮದುವೆ ಆದಂಥ ಜೋಡಿಗೆ ಇದ್ದೇ ಇರ್ತೈತಿ. ಅದೇ ಥರ ಅವನು ಬಂದಾದ ತಕ್ಷಣ ಎಲ್ಲಾದರೂ ಹೊರಗೆ ಹೋಗೋಕೆ ಇಷ್ಟಪಡ್ತಾನೆ ಹೆಂಡ್ತಿನ ಕರ್ಕೊಂಡು ಆ ಥರ. ಆವಾಗ ಬಂದ ತಕ್ಷಣ ಹೊರಗೆ ಹೋಗಿ ಬರೋಣ ರೆಡಿಯಾಗ ಅಂಥೇಳಿ ಹೇಳ್ತಾನೆ ಹೆಂಡ್ತಿಗೆ. ಹೆಂಡ್ತಿನೂ ಅದೇ ಪ್ರಕಾರ ಹೋಗ್ತಾಳೆ. ಯಾರ ಪರ್ಮಿಷನ್ ಯಾಕೆ ತೊಗೋಬೇಕು? ಗಂಡ ಕರೆದ್ಮೇಲೆ ಬೇರೆ ಯಾರ ಪರ್ಮಿಷನ್ ಯಾಕೆ ತೊಗೋಬೇಕು ಹೇಳ್ರಿ? ಯಾರ ಪಕ್ಕದ ಮನೆಯವ್ರು ಕರೆದ್ರೆ ಅದು ಓಕೆ, ಗಂಡ ಕರ್ದಾನ ಹೋಗಿ ರೆಡಿ ಆಗ್ತಾಳೆ. ರೆಡಿಯಾಗಿ ಹಿಂಗೆ ಹೊರಗೆ ಹೋಗಿ ಬರ್ತಾರೆ. ಅವಾಗ ಯಾಕಂದ್ರೆ ಪೂರ್ತಿ 7 o'clock ಬೆಳಗ್ಗೆ ಹೋದ್ರೆ ಸಾಯಂಕಾಲ 8 ಗಂಟೆಗೆ ಬರ್ತಿರ್ತಾನೆ ಮನೆಗೆ. ಒಂದು ಸ್ವಲ್ಪ ಹೆಂಡತಿ ಮದುವೆ ಆಗಿ ಹೊಸದಾಗಿ ಮದುವೆ ಆದಂಥ ಹೆಂಡತಿ ಜೊತೆ ಪ್ರೈವೇಟಾಗಿ ಪರ್ಸ್ನಲ್ಲಾಗಿ ಏನಾದರೂ ಮಾತುಕತೆ ಏನಾದರೂ ಇದ್ದೇ ಇರ್ತೈತಲ್ಲ, ಆ ಥರ ಹೊರಗೆ ಹೋಗಿ ಬರೋಣ ಅಂತ ರೆಡಿ ಆಗು ಅಂಥೇಳಿ ಅವಳು ರೆಡಿ ಆಗ್ತಾಳೆ. ಹೋಗಿ ಬರ್ತಾರೆ. ಅವ್ನು ಹೋಗಿ ಏನು ದೊಡ್ಡ ಅರಮನೆ ಸುತ್ತಾಡಿಸಿ ಎಲ್ಲ ಕೇಳಿದ್ದೆಲ್ಲ ಕೊಡಿಸಿ ಏನು ಸಿಕ್ಕಿದ್ದೆಲ್ಲ ತಿನ್ನಿಸ್ಕೊಂಡು ಬರುವಂಥ ಮನಸ್ಥಿತಿ ಗಂಡ ಅಂತೂ ಅಲ್ಲ ಅವನು. ಹಂಗೆ ಒಂದು ರೌಂಡ್ ಹೋಗೋದು, ರೋಡ್ ಸುತ್ತೋದು, ವಾಪಸ್ ಮನೆಗೆ ಬರೋದು, ಏನೋ ಮಾಡಿ ಬಂದ್ವಿ ಅನ್ನೋ ಈ ಮನೆಯವ್ರಿಗೆ ಅನಿಸ್ಬೇಕು ಆ ಥರ.
ಹಂಗೆ ಹೋಗ್ತಾರೆ. ಹೋಗಿ ಹಿಂಗೆ ಹೋಗ್ತಾರೆ, ಹೋಗೋದು ಹಿಂಗೆ ಮನೆಗೆ ಬರೋದು ಅಷ್ಟೆ. ಒಂದು ರೌಂಡ್ ಹೋಗೋದು ಏನೋ ಒಂಥರ ಖುಷಿ, ಹೊಸ್ದಾಗಿ ಮದುವೆ ಆಗಿರ್ತಾರಲ್ಲ ಅದು ಖುಷಿ. ಹೋಗಿ ಬರ್ತಾರೆ. ಹೋಗಿ ಬಂದಾದಮೇಲೆ ಅದೇ ಥರ ಹಂಗೆ ಹಂಗೆ ಒಂದು ವಾರಕ್ಕೆ ಒಂದು 2 ಸತಿ 3 ಸತಿ ಹಿಂಗೆ ಹೊರಗೆ ಹೋಗ್ತಿರ್ತಾರೆ. ಎಕ್ಸ್ಪೆಕ್ಟೇಷನ್ ಏನಿರ್ತೈತಿ ಮದ್ವೆ ಮಾಡ್ಕೊಂಡು ಮನೆಗೆ ಬಂದಾದಮೇಲೆ ಎಲ್ಲರನ್ನೂ ಕುಂದ್ರಿಸಿ ಅಲ್ಲಿ ಕಿಚನ್ ಒಳಗೆ ಹೋಗಿ ಎಲ್ಲ ಕಡೆ, ಕಿಚನ್ ಒಳಗೆ ಅಂತ ಅಲ್ಲ, ಟಾಯ್ಲೆಟ್ನ್ಯಾಗ ಬಾತ್ರೂಮ್ನಾಗ ಎಲ್ಲ ಕಡೆ ಎಲ್ಲ ಕೆಲಸನೂ ಮಾಡಿ ಇದ್ದಲ್ಲೇ ಇವ್ರಿಗೆ ಹಾಕಿ ಮಾಡಿ ಹಾಕಿ ಕುಂದ್ರಿಸಿ ಮಾಡಿ ಹಾಕಿ ಇವ್ರ ಕೈನೂ ತೊಳೆದು ಎಲ್ಲ ತೊಳೆದು ಬಾಯಿನೂ ತೊಳೆದು ನೀರನ್ನು ಕುಡಿಸ್ಬೇಕನ್ನುವಂಥ ಎಕ್ಸ್ಪೆಕ್ಟೇಷನ್ಸ್ ಯಾರೂ ಇಟ್ಕೋಬಾರ್ದು ಲೈಫ್ ಒಳಗೆ. ಯಾಕಂದ್ರೆ ಈ ಥರ ಪ್ರಾಬ್ಲಮ್ಸ್ ಆಕ್ಕವು. ಎಕ್ಸ್ಪೆಕ್ಟೇಷನ್ ಆದಿರ್ತೈತೆ ಅಲ್ಲೇ ಎಲ್ಲ ಮಾಡಬೇಕು ಮಟ್ಟಬೇಕು ಅನ್ನೋದು. ಎಕ್ಸ್ಪೆಕ್ಟೇಷನ್ ಅನ್ನೋಕ್ಕಿಂತ ಒಂದು ಆಳಿನ ಥರ ಕೆಲಸ ಮಾಡ್ಕೊಂಡು ಇರ್ಬೇಕು ಅಷ್ಟೆ. ಬೇರೆ ಯಾವುದು ಆ ಹೆಂಡ್ತಿನೂ ಆಗಬಾರ್ದು, ಮನೆ ಸೊಸೆನೂ ಆಗಬಾರ್ದು. ಆಮೇಲೆ ಜಾಸ್ತಿ ಏನು ಹೆಚ್ಚು ಕಡಿಮೆ ಏನು ಮಾತಾಡೋಕ್ಕೂ ಹೋಗಬಾರ್ದು, ಏನು ಕೇಳಲೂಬಾರ್ದು, ಹೇಳಲೂಬಾರ್ದು, ಯಾರ ಬಗ್ಗೆನೂ ಏನು ಕ್ವಶನ್ನು ಮಾಡಬಾರ್ದು, ಗಂಡನ್ನೂ ಏನು ಕೇಳಬಾರ್ದು ಯಾವುದ್ರ ಬಗ್ಗೆನೂ. ಸುಮ್ಮನೆ ಆಳು, ಒಂದು ಆಳು ಇವಾಗ ಮನೆಗೆ ಬಂದು ಒಂದು 2 ತಾಸು, ಒಂದು ತಾಸು ಅನ್ಕೋರಿ, ಒಂದು ತಾಸು ಏನೇನು ಕೆಲಸ ಮಾಡ್ತಾಳೆ ಹೇಳ್ರಿ. ನಾನು ಆಳು ಅಂತ ಹೇಳಕ್ಕೆ ಇಷ್ಟಪಡೋಂಗಿಲ್ಲ, ಯಾಕಂದ್ರೆ ಅದು ನನ್ನ ಮನಸ್ಥಿತಿ ಅಲ್ಲ, ಎಕ್ಸ್ಪೆಕ್ಟೇಷನ್ ಹೇಳಕತ್ತೀನಿ ಅವ್ರದ್ದು. ಒಂದು ಆಳಿನ ಥರ ಕೆಲಸ ಮಾಡ್ಬೇಕಷ್ಟೆ, ಮಾಡ್ಕೊಂಡು ಬಿದ್ದಿರ್ಬೇಕಷ್ಟೆ, ತಿನ್ಕೊಂಡು ಬಿದ್ದಿರಬೇಕು, ಆ ಥರ ಮೈಂಡ್ಸೆಟ್ಟು ನೋಡಿರಿ. ಯಾರಿಗೇ ಆಗಲಿ ಒಂದು ಮರ್ಯಾದೆ, ಮಾನ ಮರ್ಯಾದೆ ಎಲ್ಲ ಬಿಟ್ಟು ಬಂದಿರಂಗಿಲ್ಲ. ಮದುವೆ ಮಾಡ್ಕೊಂಡ್ರೆ ಅಂದ ತಕ್ಷಣ ಅವ್ರ ಮನ್ಯಾಗ ಎಲ್ಲ ಬಿಟ್ಟು ಬಂದಿರಂಗಿಲ್ಲ. ಅವ್ರಿಗೂ ಒಂದು ಇಜ್ಜತ್ ಅನ್ನೋದು ಇರ್ತೈತಿ, ಅವರ ಸ್ಥಾನಕ್ಕೂ ಒಂದು ಇಜ್ಜತ್ ಅನ್ನೋದು ಇರ್ತೈತಿ. ಅದನ್ನು ಕೊಟ್ಟರೆ ವಾಪಸ್ ಸಿಗ್ತೈತೆ ಅದು ಅನ್ನೋದು ಅರಿವು ಎಲ್ಲರಿಗೂ ಇರಬೇಕು, ಪ್ರತಿಯೊಬ್ಬರಿಗೂ ಮನ್ಯಾಗ. ಅದಿದ್ರೆ ಮಾತ್ರ ಒಂದು ಲೈಫ್, ಒಂದು ಸಂಸಾರ ಏನೈತಲ್ಲ ಜಾಯಿಂಟ್ ಫ್ಯಾಮ್ಲಿ, ಅದು ಉಳ್ಕೊಂಡು ಹೋಗಕ್ಕೆ ಸಾಧ್ಯ.
ನೋಡಿರಿ, ಒಂದೆರಡು ದಿನ ಎಲ್ಲೋ ಗಂಡ ಹೆಂಡತಿ ಹೊಸದಾಗಿ ಮದುವೆ ಆದವರು ಹೊರಗೆ ಟ್ರಿಪ್ಪಿಗೆ ಹೋಗಿ ಬರೋದನ್ನು ಸಹಿಸ್ಕೊಳ್ಳೋಕೆ ಆಗದೆ ಏನೇನೋ ಬಾಯಿಗೆ ಬಂದಂಗೆ ಮಾತಾಡ್ದಂಥ ಅತ್ತೆ ಕಣ್ಣೆದುರಿಗೆ ಮಗ ಸೊಸೆ ಇಬ್ಬರು ಹೊರಗೆ ಹೋಗೋದನ್ನು ಹೆಂಗೆ ಸಹಿಸ್ಕೊಳ್ಳೋಕೆ ಸಾಧ್ಯ ಹೇಳ್ರಿ. ಅದು ಅಲ್ದೆ ಒಬ್ಬ ಮಗಳನ್ನೂ ಇರ್ತಾಳೆ, ಅಂದ್ರೆ ಆ ಹುಡುಗಿ ಏನೈತಲ್ಲ ಆ ಹುಡುಗಿಗೆ ಒಬ್ಬಾಕಿ ನಾದಿನಿನೂ ಇರ್ತಾಳೆ. ಅವಳ ಕೊನೆ ಮಗಳು, ಸಣ್ಣ ಮಗಳು ನಾದಿನಿ ಅನ್ನೋಕೆ ಇರ್ತಾಳೆ. ಆ ನಾದಿನಿ ಮತ್ತು ಆ ಇಬ್ಬರು ತಾಯಿ ಮಗಳು ಅಂದ್ರೆ ಅಮ್ಮ ಮಗಳು ಇಬ್ರಿಗೂ ಸಹಿಸ್ಕೊಳ್ಳೋಕೆ ಆಗದಿರುವಂಥ ಸಂಕಟಗಳು ಜಾಸ್ತಿ ಆಗ್ತವೆ. ಗಂಡ ಹೆಂಡತಿ ಖುಷಿಯಾಗಿರಬಾರ್ದು, ಅವ್ರ ಖುಷಿನೂ ನೋಡೋಕ್ಕಾಗಂಗಿಲ್ಲ ಅವ್ರಿಗೆ. ಗಂಡ ಹೆಂಡತಿ ಬಗ್ಗೆ ಮಧ್ಯೆ ಯಾವುದೇ ಒಂದು ಪ್ರಾಬ್ಲಮ್ ಬರೋಂಗಿಲ್ಲ, ಯಾವುದೇ ಒಂದು ಮನಸ್ತಾಪನೂ ಇರೋಂಗಿಲ್ಲ, ಅಷ್ಟು ಪ್ರೀತಿಯಿಂದ ಖುಷಿಯಾಗಿರ್ತಾರೆ. ಆದ್ರೆ ಇವ್ರಿಗೆ ಅದನ್ನು ಅವ್ರ ಪ್ರೀತಿಯಿಂದ ಇರೋದು, ಅವ್ರು ಖುಷಿಯಾಗಿರೋದು, ಅವ್ರು ಅನ್ಯೋನ್ಯವಾಗಿರೋದು ಇವ್ರಿಗೆ ಸಹಿಸ್ಕೊಳಕ್ಕಾಗೋದಿಲ್ಲ. ಎಂಥ ನೀಚ ಬುದ್ಧಿ ನೋಡ್ರಿ. ಊರೂರು ಗಲ್ಲಿ ಗಲ್ಲಿ ಸುತ್ತಿ ಗಾಡಿ ಮಾಡ್ಕೊಂಡು ಹೋಗಿ ಹುಡುಗಿ ನೋಡಿಕೊಂಡು ಹಣ್ಣಿಟ್ಟು ಕಣ್ಣೆ ನೋಡಿ ಮದ್ವೆ ಮಾಡೋಕೆ ಎಷ್ಟೆಲ್ಲ ಪರದಾಡ್ತಾರೆ. ಹುಡುಗಿ ನೋಡಿ ಬರ್ತಾರೆ, ಇಷ್ಟ ಆಗಬೇಕಲ್ಲ, ಒಂದು ನಾಲ್ಕು ನಾಲ್ಕು ಸರಿ ನಾಲ್ಕು ನಾಲ್ಕು ಮನೆ ಹುಡುಗಿ ನೋಡಕ್ಕೆ ಅಡ್ಡಾಡ್ತಾರೆ. ಅಂಥದ್ದು ಮದ್ವೆ ಮಾಡೋದು ತಾವ ನಿಂತ್ಕೊಂಡು ಮದ್ವೆ ಮಗನಿಗೆ. ಆದ್ರೆ ಮದುವೆ ಆದಮೇಲೆ ಗಂಡ ಹೆಂಡತಿ ಸರಿಯಾಗಿರೋದು, ಖುಷಿಯಾಗಿರೋದನ್ನು ಸಹಿಸ್ಕೊಳಕ್ಕಾಗದಿರುವಂಥ ಕೆಟ್ಟ ನೀಚ ಬುದ್ಧಿ. ಎಂಥ ಬುದ್ಧಿ ನೋಡ್ರಿ ಇದು, ಕಾಮನ್ ಬುದ್ಧಿ ಅಂತ ಅನ್ಕೋಬೋದು. ಸೊ ಇದೇ ಥರ ಅಲ್ಲೂ ನಡಿತೈತಿ. ಗಂಡ ಹೆಂಡತಿ ಮಧ್ಯೆ ಯಾವುದೇ ಒಂದು ಬಿರುಕು ಇರೋದಿಲ್ಲ, ಎಲ್ಲ ಚೆನ್ನಾಗಿರ್ತೈತಿ. ಆ ಗಂಡ ಹೆಂಡತಿ ಚೆನ್ನಾಗಿರೋದನ್ನ ಸಹಿಸ್ಕೊಳಕ್ಕಾಗೋದಿಲ್ಲ. ಇವ್ರು ಹೊರಗೆ ಹೋಗೋದು, ಹೊರಗೆ ಹೋಗಿ ಸುತ್ತಾಡಬಾರ್ದು, ಅದನ್ನಂತೂ ಮೊದಲ ಸಹಿಸ್ಕೊಳಕ್ಕಾಗೋದಿಲ್ಲ. ಅದ್ರಾಗ ಹೇಳಿದ್ನಲ್ಲ, ಒಬ್ಬಾಕಿ ನಾದ್ನಿನೂ ಇರ್ತಾಳೆ, ನಿಮಗೆ ಹೇಳಿಲ್ಲ ನಾನು. ಆ ಹುಡುಗಿಗೆ ಒಬ್ಬಾಕಿ ನಾದ್ನಿನೂ ಇರ್ತಾಳೆ, ಬಟ್ ಅಷ್ಟು ಏಜ್ ಆಗಿರಂಗಿಲ್ಲ, ಭಾಳ ಸಣ್ಣಕ್ಕಿರ್ತಾಳೆ ಇನ್ನು. ಸ್ಕೂಲ್ ಕಾಲೇಜ್ ಏಜ್ ಅನ್ಕೋರಿ, ಅಷ್ಟು ಸಣ್ಣಕ್ಕಿರ್ತಾಳೆ. ಸೊ ಇಬ್ಬರು ತಾಯಿ ಮಗಳು ಸೇರಿಕೊಂಡು ಈ ಥರ ಆಟಗಳ್ನ ಶುರು ಮಾಡ್ತಾರೆ. ಒಟ್ಟು ಅಂದ್ರೆ ಒಳೊಳಗೆ ಹೊಟ್ಟೆ ಕಿಚ್ಚು, ಒಳೊಳಗೆ ಸಂಕಟ, ನೋಡದೆ ಇರೋಕ್ಕಾಗೋದು, ಸಹಿಸ್ಕೊಳ್ದೆ ಇರೋಕ್ಕಾಗೋದು, ಮಾತಾಡೋಂಗಿಲ್ಲ. ಆದ್ರೆ ಯಾಕೆ ಮಗ ಇರ್ತಾನಲ್ಲ ಅದಕ್ಕಾಗಿ. ಸೊ ಈ ಥರ ಬೇರೆ ಬೇರೆ ಥರ ಡ್ರಾಮಾಗಳು. ಅಡ್ಗೆ ಮಾಡಕತ್ರ ಹುಡುಗಿ ಅಡ್ಗೆ ಮನೆಗೆ ಹೋಗಿ ಅಡ್ಗೆ ಮಾಡಕತ್ರ ಅದನ್ನು ಮಾಡಬೇಡ, ಇದನ್ನು ಮಾಡಬೇಡ, ಅದನ್ನು ಹಾಕಬೇಡ, ಇದನ್ನು ಹಾಕಬೇಡ, ಅಷ್ಟು ಈರುಳ್ಳಿ ಹೆಚ್ಚಬೇಡ, ಅಷ್ಟು ಟೊಮೆಟೊ ಹೆಚ್ಚಬೇಡ, ಅಷ್ಟು ಮೆಣಸಿನ್ಕಾಯಿ ಹೆಚ್ಚಬೇಡ, ಎಲ್ಲ ಖಾಲಿ ಮಾಡಿಬಿಡ್ತಿ ಈರುಳ್ಳಿ ಕಟ್ ಮಾಡಿ ಮಾಡಿ. ಇವೆಲ್ಲ ನೋಡ್ರಿ ಎಷ್ಟು ಚೀಪ್ ಮೆಂಟ್ಯಾಲಿಟಿ ಅಂದ್ರೆ. ಕಲಿಸ್ಕೊಡ್ಬೇಕು, ಗೊತ್ತಿರಂಗಿಲ್ಲ ಯಾವುದೇ ಹೆಣ್ಮಕ್ಳಿಗಾಗಲಿ. ಮದುವೆ ಮಾಡ್ಕೊಂಡು ಬಂದ ತಕ್ಷಣ ಎಲ್ಲನೂ ಕಲ್ಕೊಂಡ ಬಂದಿರಂಗಿಲ್ಲ ಅವ್ರ ಮನ್ಯಾಗ. ಏನು ಮದ್ವೆ ಮಾಡ್ಕೊಂಡು ಇವ್ರಿಗೆ ಮಾಡಿ ಹಾಕಕ್ಕಂಥೇಳಿ ಮದುವೆ ಮಾಡ್ಕೊಂಡು ಬಂದಿರಂಗಿಲ್ಲ. ಕಲಿಸ್ಬೇಕು, ಅವರು ವಯಸ್ಸೇನು, ಅವ್ರು ಇನ್ನೂ ಅವ್ರ ವಯಸ್ಸೇನು, ಡಿಫ್ರೆನ್ಸ್ ಇರ್ತೈತಿ. ಅವ್ರಿಗಾದಷ್ಟು ಏಜ್ ಅವ್ರಿಗಾಗಿರಂಗಿಲ್ಲ, ಅವ್ರಿಗಾದಷ್ಟು ಅನುಭವನೂ ಇರಂಗಿಲ್ಲ. ಹೊಸ್ದಾಗಿ ಬಂದವ್ರಿಗೆ ಕಲಿಸ್ಕೊಡ್ಬೇಕು. ಏನಾದರೂ ಮಾಡೋಕ್ಕಾಗಲಿಲ್ಲ ಅಂದರೆ ಹಿಂಗೆ ಮಾಡೋದಲ್ಲವ, ಹಿಂಗೆ ಮಾಡಬೇಕು, ಹಿಂಗೆ ಮಾಡೋದಲ್ಲಮ್ಮ, ಹಿಂಗೆ ಮಾಡಬೇಕು. ಒಂದು ಮಾತಾಡಿದ್ರಾಗ ಒಂದು ರೀತಿ ನೀತಿ ಅಂತ ಇರ್ತೈತಲ್ಲ, ರೀತಿ ನೀತಿಯಾಗಿ ನೆಟ್ಟಗೆ ಇಜ್ಜತ್ಲೆ ಮಾತಾಡಿದ್ರೆ ಯಾರಿಗಾದ್ರೂ ಪ್ರೀತಿ ಬರ್ತೈತಿ. ಅಯ್ಯೋ ನಮ್ಗೆ ಹಿಂಗೆ ಹಿಂಗೆ ನಮ್ಮತ್ತಿ ನನ್ಗೆ ಬರಲಿಲ್ಲ ಅಂದರೂ ಹಿಂಗೆ ಹೇಳ್ಕೊಟ್ರಲ್ಲ ಅಂತಂದು ಹಿಂಗೆ ಮಾತಾಡಿದ್ರೆ ಹೆಂಗಿರ್ತೈತಿ. ಅದನ್ನು ಮಾಡಬೇಡ, ಹಂಗೆ ಮಾಡಬೇಡ, ಹೆಚ್ಚು ಹೆಚ್ಚಿಟ್ಬಿಡ್ತಿ, ಟೊಮೆಟೊ ಹೆಚ್ಚಿಟ್ಬಿಡ್ತಿ, ಈರುಳ್ಳಿ ಹೆಚ್ಚಿಟ್ಬಿಡ್ತಿದ್ದಿ, ನಮ್ಗೆ ಕೇಳ್ದಂಗೆ ಅಡ್ಗೆ ಮಾಡೋಂಗಿಲ್ಲ, ನಮ್ಗೆ ಯಾವ್ದು ಪಲ್ಯ ಬೇಕು ಅದನ್ನು ಮಾಡಬೇಕು, ನಿನ್ಗೆ ಏನು ತಿಳ್ತೈತೆ ಅದನ್ನ ಕಟ್ ಮಾಡಿ ಮಾಡಿ ಇಟ್ಬಿಡ್ತಿದ್ದಿ, ನಿನ್ಗೆ ಏನು ತಿಳ್ತೈತೆ ಅದನ್ನ ಅಡ್ಗೆ ಮಾಡಿ ಇಟ್ಬಿಡ್ತಿದ್ದಿ. ನಮ್ಮ ಮನ್ಯಾಗ ಯಾರು ತಿಂತಾರನ ಹಂಗೆ ಮಾಡಿಟ್ರೆ ನಮ್ಗೆ ಕೇಳಿ ಮಾಡ್ಬೇಕು, ಏನು ಪಲ್ಯ ಮಾಡಬೇಕು, ಏನು ಮಾಡಬೇಕು ಅನ್ನೋದು. ಇಂಥವೆಲ್ಲ ಸ್ಟಾರ್ಟ್ ಆಗ್ತಾವೆ ನೋಡ್ರಿ ಪಾಪ ಹುಡುಗಿ ಲೈಫ್ ಒಳಗೆ. ನೋಡ್ರಿ, ತರಕಾರಿ ತಂದಿಟ್ಟಿರೋದ ಅದಕ್ಕೆ ಇಟ್ಟಿರ್ತಾರೆ, ಯಾಕೆ ಅಡ್ಗೆ ಮಾಡ್ಕೊಂಡು ತಿನ್ನಕ್ಕೆ ಇಟ್ಟಿರ್ತಾರೆ. ಆ ಹುಡುಗಿ ಪ್ರತಿದಿನ ದಿನಕ್ಕೆ 3 ಹೊತ್ತು ಅಡ್ಗೆ ಮಾಡೋದು, ಅಥವಾ ದಿನಕ್ಕೆ 2 ಹೊತ್ತು ಆ ಹುಡುಗಿ ಅಡ್ಗೆ ಮಾಡ್ತಾಳೆ, 1 ಹೊತ್ತು ಮಾಡ್ತಾಳೆ ಅನ್ಕೋರಿ.
ಪ್ರತಿದಿನ ಕೇಳಿ ಮಾಡ್ಬೇಕಂತ, ಏನು ತರಕಾರಿ ಪಲ್ಯ ಮಾಡಬೇಕು, ಏನು ರೊಟ್ಟಿ ಮಾಡಬೇಕಾ, ಚಪಾತಿ ಮಾಡಬೇಕಾ, ಏನು ಅನ್ನಕ್ಕೆ ಅನ್ನ ಮಾಡಬೇಕಾ ಬೇಡ, ಅನ್ನಕ್ಕೆ ಅಕ್ಕಿ ಅಳತಿ ಮಾಡಿ ಕೊಡೋದು, ಮತ್ತು ಅಳತಿನೂ ತೊಗೋಬೇಕು, ಮತ್ತು ಎಷ್ಟು ಅನ್ನ ಅಕ್ಕಿ ಹಾಕಬೇಕು, ಎಷ್ಟು ಗ್ಲಾಸ್ ಹಾಕಬೇಕು, ಎಷ್ಟು ಒಂದು ಗ್ಲಾಸ್ ಹಾಕ್ಬೇಕು, ಏನು ಅರ್ಧ ಗ್ಲಾಸ್ ಹಾಕ್ಬೇಕು, ಅದನ್ನು ಕೇಳಿ ಕೇಳಿ ಮಾಡಬೇಕು. ಇದು ಎಕ್ಸ್ಟ್ರೀಮ್ ಅಲ್ಲೇನು ರೀ? ಇವಾಗೇನು 1947 ಅಲ್ಲ ಅದು ಏಜ್, ಜಸ್ಟ್ ನನ್ನ ಫ್ರೆಂಡ್ ನನ್ನ ಏಜ್. ಹಾಂ, ಇತ್ತೀಚೆಗೆ ಇದೇನು ದೊಡ್ಡ ಬೇರೆ ಹಳೇ ಕಾಲದವ್ರು ಆದ್ರೆ ಓಕೆ, ಟಾರ್ಚರ್ ಆ ಥರ ಇಂಥವೆಲ್ಲ ಮಾಡ್ತಾರೆ ಅನ್ನೋಕೆ. ಎಲ್ಲ ವೆಲ್ ಎಜುಕೇಟೆಡ್ ಹುಡುಗಿ, ವೆಲ್ ಎಜುಕೇಟೆಡ್, ಅವರು ಎಜುಕೇಟೆಡ್ ಇಲ್ಲ ಅಂದ್ರೆ ಹುಡುಗಿನೂ ಎಜುಕೇಟೆಡ್ ಅಲ್ಲ ಅಂತಲ್ಲ, ಎಲ್ಲ ಕಲಿತು ಮಾಡಿ ಬಂದು ಇಂಥವೆಲ್ಲ ಫೇಸ್ ಮಾಡ್ಬೇಕಂದ್ರೆ ಒಂಥರ ನೋವಾಕೈತೆ ಮನಸ್ಸಿಗೆ. ಏನೋ ಒಂದು ಬೇರೆ ಬೇರೆ ಕನಸುಗಳನ್ನ ಕಟ್ಕೊಂಡು ಬಂದಿರ್ತಾಳೆ ಅಂದಮೇಲೆ ಅಟ್ಲೀಸ್ಟ್ ಅದಾಗಲಿಲ್ಲ ಅಂದರೂ ಅಟ್ಲೀಸ್ಟ್ ಒಳ್ಳೆ ಮಾತಾರ, ಒಳ್ಳೆ ರೀತಿ ನೀತಿಯಿಂದ ಮಾತಾಡೋದಾದ್ರೆ, ಒಂದು ರೆಸ್ಪೆಕ್ಟ್ ಕೊಟ್ಟು ಮಾತಾಡೋದಾರ, ಈ ಥರ ಮಾತಾಡೋದು, ಅದು ಮಾಡಿಬಿಡ್ತಿ ಇದು ಮಾಡಿಬಿಡ್ತಿ, ಏನೂ ಇಲ್ಲವೇ ಇಲ್ಲ ಹಿಂದೆ ಮುಂದೆ ಉಚ್ಚಾರಣೆ. ಆ ಥರ ಎಲ್ಲ ಇರ್ರೆಸ್ಪೆಕ್ಟಾಗಿ ಬೇರೆ ಬೇರೆ ವೇಯಿಂದ ಮಾತಾಡ್ಸ್ಕೊಂಡಂಥ ಅಭ್ಯಾಸ ಆ ಹುಡುಗಿಗೆ ಹುಟ್ಟಿಂದನೂ ಇರೋಂಗಿಲ್ಲ ಪಾಪ. ಹಂಗೆ ಅದು ಇರಲಿ ಬಿಡು ಅಂಥೇಳಿ ಸುಮ್ಮನೆ ಇರೋದು. ಎಷ್ಟು ದಿನ ಅಂತ ಸಹಿಸ್ಕೊಳಕ್ಕಾಗ್ತೈತೆ ಹೇಳ್ರಿ. ಇವಾಗ ಉಳಿ ಪೆಟ್ಟು ತಿಂದಿರ್ತಾರೆ ಸಾಕಷ್ಟು ಜನ, ಅವ್ರಿಗೆ ಎಷ್ಟೇ ಬಡಿದ್ರೂ ಆಗೋದಿಲ್ಲ, ಅವ್ರು ಸಹಿಸ್ಕೊತಿರ್ತಾರೆ. ಏನು ಒಂದು ಪೆಟ್ಟು, ಒಂದು ಏಟು, ಒಂದು ಮಾತಿನ ಏಟನ್ನು ತಿಂದಿರಂಗಿಲ್ಲ. ಹಂಗೆ ಬೆಳ್ಕೊಂಡು ಬಂದವ್ರಿಗೆ ಒಂದು ಯಾವುದೋ ಒಂದು ಸಣ್ಣ ಮಾತನ್ನು ಕೂಡ ಅದು ಅವ್ರಿಗೆ ಸಹಿಸ್ಕೊಳಕ್ಕಾಗೋದಿಲ್ಲ. ಅಷ್ಟು ಸೂಕ್ಷ್ಮವಾಗಿ ಬೆಳೆದಿರ್ತಾರೆ ಅವ್ರು, ಬೆಳೆದಂಥ ವಾತಾವರಣ ಹಂಗಿರ್ತೈತಿ. ಆವಾಗ ಈ ಥರ ಎಲ್ಲ ಆದ್ರೆ ಅದೇ ದೊಡ್ಡ ಇದು ಆಕೈತಿ, ಅದೇ ದೊಡ್ಡ ಏನಂದ್ರೆ ಭಾಳ ಮನ್ಸಿಗೆ ನೋವು ಮಾಡ್ತೈತೆ ಅದು ಆ ಥರದ್ದು. ಸೊ ಬರದೇ ಇದ್ದರೂ ಕಲ್ಕೊಂಡು ಕಲ್ಕೊಂಡು ಎಲ್ಲ ಆ ಹುಡುಗಿ ಅಡ್ಗೆ ಮಾಡಿ ಇಟ್ಟರೂ ಕೂಡ ಅವ್ರಿಗೆ ಸಮಾಧಾನ ಇಲ್ಲ. ಏನಾದರೂ ಒಂದು ಕೊಂಕು ಕುಡ್ದು ಆ ಅಡ್ಗೆ ಮಾಡಿಟ್ಟಂಥ ಅಡ್ಗೆ ಹೆಂಗೆ ಮಾಡಿರ್ತಾಳಲ್ಲ ಹಾಗೆ ಇರ್ತೈತಿ, ಒಬ್ಬರೂ ಊಟ ಮಾಡೋಂಗಿಲ್ಲ ಆ ಅಡ್ಗೆನ. ಆವಾಗ ಮನ್ಸಿಗೆ ಹೆಂಗೆ ಆಗ್ತೈತ್ರಿ ಆ ಹುಡುಗಿಗೆ, ನೀವೇ ಹೇಳ್ರಿ ಪಾಪ. ಎಷ್ಟು ಮನ್ಸಿಗೆ ಬೇಜಾರಾಗಿರ್ಬೋದು, ಮಾಡಿಟ್ಟಂಥ ಅಡ್ಗೆ, ನಾನು ಮಾಡಿರೋಂಥ ಅಡ್ಗೆ ಯಾರೂ ಊಟ ಮಾಡೋಂಗಿಲ್ಲಲ್ಲಪ್ಪ ಅಂಥೇಳಿ ತಲೆ ಕೆಡಿಸ್ಕೊಳ್ಳೋದು ಬಿಟ್ಟು ಅಡ್ಗೆ ಮಾಡೋ ಉಸಾಬರಿನ ಬಿಟ್ಬಿಟ್ಟು ಮೇಲಿನ ಕೆಲಸ ಏನಿರ್ತೈತಲ್ಲ, ಆಳು ಮಕ್ಳು ಹೆಂಗೆ ಕೆಲಸ ಮಾಡ್ತಿರ್ತಾರಲ್ಲ ಆ ಕೆಲಸ ಮಾಡಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಏನು ಮಾಡ್ತಾರೆ ಹೇಳ್ರಿ, ಮೇಡ್ಸ್ ಮನೆಗೆ ಬಂದು ಕಸ ಗುಡಿಸ್ತಾರೆ, ನೆಲ ಒರೆಸ್ತಾರೆ, ಆಮೇಲೆ ಕಳ್ದಿಟ್ಟಿದ್ದ ಬಟ್ಟೆ ವಾಶ್ ಮಾಡ್ತಾರೆ. ಅದಾದಮೇಲೆ ಮತ್ತೆ ಇನ್ನೇನಾದರೂ ಉಳ್ದು ಎರಡು ಹೊತ್ತು ಈ ಕೆಲಸ ಮಾಡಿ ಮತ್ತೆ ಇನ್ನೇನಾದ್ರು ಪಾತ್ರೆ ಪಗಡಿ ಸಿಂಕ್ನ್ಯಾಗ ಬಿದ್ದಿರ್ತಾವಲ್ಲ ಅವನ್ನ ತೊಳೆದಿಡ್ತಾರೆ. ಇಷ್ಟು ಮಾಡ್ಕೊತ ಹೋಗ್ತಾಳೆ. ಗಂಡ ಬಂದಮೇಲೆ ಗಂಡನಿಗೋಸ್ಕರ ಅಡುಗೆ ಮಾಡ್ತಾಳೆ, ಮಾಡಿಕೊಡ್ತಾಳೆ. ತಾನಾದರೂ ತಿನ್ನಕ್ಕೆ ಮಾಡ್ಕೋಬೇಕಲ್ಲ, ಅದನ್ನ ಮಾಡ್ಕೊತಾಳೆ. ಟಿಫಿನ್ ಮಾಡಿದ್ರೆ ಲಿಮಿಟೆಡ್, ಬೆಳಗ್ಗೆ ಎಷ್ಟು ಜನ ಇರ್ತಾರಲ್ಲ ಅವ್ರು ಎಷ್ಟು ಜನ ಇರ್ತಾರಲ್ಲ ಅವರಷ್ಟು ತಲೆಗೆ ಟಿಫಿನ್ನು. ಆ ಹುಡುಗಿ ಪಾಲಿಗೆ ಅಂಥೇಳಿ ಏನೂ ಟಿಫಿನ್ ಇಲ್ಲ, ಆಕಿ ತನಗೆ ತಾನ ಮತ್ತೆ ಇನ್ನೊಂದು ಸತಿ ಎರಡೆರಡು ಸತಿ ಮಾಡ್ಕೋಬೇಕು ಟಿಫಿನ್ನು. ಮಾಡೋದು ತಾವೇ, ಅಟ್ಲೀಸ್ಟ್ ಮಾಡೋ ಕೈಲೇ ಎಲ್ಲರಿಗೂ ಆಗೋ ಥರ ಹೆಚ್ಚು ಮಾಡಿಬಿಟ್ರೆ ಒಂದು ಸ್ವಲ್ಪ ಉಳಿದ್ರೆ ಅದು ಭೂಮಿ ತಾಯಿ ಪಾಲು, ಏನು ಪ್ರಾಬ್ಲಮ್ ಇಲ್ಲ. ಉಳಿಬೇಕಂತ ಅಡುಗೆ ಮನೆಯೊಳಗೆ ಮಾಡಿದಂಥ ಅಡುಗೆ ಹೆಚ್ಚಾಗಿ ಉಳಿಬೇಕಂತ. ಆದ್ರೆ ಇಲ್ಲಿ ಹಂಗಲ್ಲ, ಇಲ್ಲಿ ಹಳಸಿದ್ದು ತಿನ್ಬೇಕು. ಹಳಸಿದ್ರು ಏನು ಹಳಸೈತಂತಂದು ಹೇಳಲಾರ್ದ ಸುಮ್ಮನೆ ಬಾಯಾಗ ಇಟ್ಕೊಂಡು ನುಂಗ್ತಿರ್ಬೇಕು. ಸೊ ಅಂಥ ಕ್ಯಾಟಗರಿ ಏನಲ್ಲ ರೀ ಆ ಹುಡುಗಿ, ಹಳಸಿದ್ದು ತಿಂದು ಬಂದಿರಂಗಿಲ್ಲ ಅವ್ರ ಮನ್ಯಾಗ. ಸೊ ಇಲ್ಲಿ ಬರ್ತೈತಿ ಹಳಸಿದ್ರಾಗಿಂದ ಬರ್ತೈತಿ ನೋಡ್ರಿ ಜಗಳಗಳು. ಸೊ ಈ ವ್ಲಾಗನ್ನು ಅಥವಾ ಈ ಸ್ಟೋರಿನ ನಾನು ನೆಕ್ಸ್ಟ್ ವ್ಲಾಗ್ ಒಳಗೆ ಕಂಟಿನ್ಯೂ ಮಾಡ್ತೀನಿ, ನೋಡ್ತೀರಿ. ಇಂಟ್ರೆಸ್ಟಿಂಗ್ ಸ್ಟೋರಿ ಅದು, ನೀವು ಕೇಳಲೇಬೇಕು. ಸೊ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ. ಮತ್ತೆ ಸಿಗ್ತೇನೆ ರೀ ನಿಮ್ಗೆ ಮತ್ತೊಂದು ವ್ಲಾಗ್ ಒಳಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಮತ್ತು ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡಾತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾರ್ಯಾರಿಗೆ ನನ್ನ ವ್ಲಾಗ್ಸ್ ನೋಡೋಕೆ ಇಷ್ಟ ಆಗತ್ತಿಲ್ಲ ಅಥವಾ ಯಾರ್ಯಾರಿಗೆ ಭಾಳ ಕಷ್ಟ ಆಗತೈತೆ ನನ್ನ ವ್ಲಾಗ್ಸ್ ನೋಡೋಕೆ, ಒಳೊಳಗೆ ತ್ರಾಸ ಆಗತೈತೆ, ಅವರೆಲ್ಲರೂ ಅನ್ಸಬ್ಸ್ಕ್ರೈಬ್ ಮಾಡ್ಕೊರಿ ನನ್ನ ಚಾನಲ್ನ. ಅವಾಗ ನನ್ನ ವಿಡಿಯೋಸ್ ನೋಟಿಫಿಕೇಷನ್ಸ್ ನಿಮಗೆ ಬರೋಂಗಿಲ್ಲ. ಸೊ ಆರಾಮಾಗಿ ನೀವು ಬೇರೆ ವೀಡಿಯೋಸ್ನ, ಒಳ್ಳೊಳ್ಳೆ ವೀಡಿಯೋಸ್ನ ನೋಡ್ಬೋದು, ಓಕೆನಾ? ಸೊ ಮತ್ತೆ ಸಿಗ್ತೇನೆ ಮತ್ತೊಂದು ವ್ಲಾಗ್ ಒಳಗೆ. Take care, bye.